ನೀನು ಕರ್ನಾಟಕದ ಕ್ರಶ್ ಅಲ್ಲ, ಕರ್ನಾಟಕದ ಬ್ರಷು. ಜಗದೀಶ ಬ್ರಷ್ ನೀನು.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಆಕ್ಚುಲಿ ಇವಾಗ ನಮ್ದು ಮೊದಲನೇ ಪ್ರಶ್ನೆ ಏನು ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಇವಾಗ ಆಡ್ತಿರೋರು ಬಂದು ಅಂದ್ರೆ ಜಗದೀಶ್ ಅವ್ರು ಆಚೆ ಬಂದ ಮೇಲೆ ಸ್ವಲ್ಪ TRP ಕಡಿಮೆ ಆಯ್ತು ಅಂತ ಕೆಲವು ಕಡೆ ಮಾತ್ಕೊಳ್ ಬಂತು.
ಹ್ಮ್ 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 ಹ್ಮ್
ಇದಕ್ಕೆ ನೀವೇನ್ ಹೇಳ್ತೀರಾ?
ಸರ್, ಬಿಗ್ ಬಾಸು ಒಂದನೇ ಶೋ ಇಂದ ನೋಡ್ಕೊಂಡ್ ಬಂದಿದೀವಿ. ಅದು 3 ತಿಂಗಳು ಕಾರ್ಯಕ್ರಮ ಆಯ್ತಾ, ಯಾರೇ ಇರ್ಲಿ ನಡೀತೈತೆ, ಅದೇನ್ ದೊಡ್ಡ ವಿಷಯನೇ ಅಲ್ಲ. ಏನ್ ಜಗದೀಶಿಂದ ಬಿಗ್ ಬಾಸ್ ಅಲ್ಲ, ಬಿಗ್ ಬಾಸ್ ಇಂದ ಜಗದೀಶ್, ಇದನ್ ತಿಳ್ಕೊಬೇಕು. ನಾನೇ ರಾಜ ನಾನೇ ಬಾಸು ಅವೆಲ್ಲ ಬೇಡಮ್ಮ. 1ರಿಂದ 10 ನಡೆದಿದೆ, ಸೌಮ್ಯವಾಗಿ ಅದ್ಭುತವಾಗಿ ಮೂಡು ಬಂದಿದೆ. ಅದ್ರಲ್ಲಿ ಇದ್ದಿದ್ದವರೆಲ್ಲ ಅವರೊಂದು ಕೆರಿಯರ್ನ ಉಳ್ಸ್ಕೊಂಡು ಬೆಳ್ಸ್ಕೊಂಡು ಹೋಗಿದ್ದಾರೆ. ಇವನು ಒಬ್ಬ ಯಾರ ತರ್ಲೆ, ಇವನು ಒಬ್ಬ ಹೋಗಿರೋನ ಅಷ್ಟ್ ಬಿಟ್ರೆ ಇವನ್ ಇದ್ರೇನೆ ಬಿಗ್ ಬಾಸ್ ಅನ್ನೋದೆಲ್ಲ ಕಟ್ಕತೆ, ಯಾರು ನಂಬಕ್ ಹೋಗ್ಬೇಡ್ರಿ. ಇವಾಗ ನಡೀತಾ ಇಲ್ವಾ TRP ಯಾವಾಗ ಒಂದೇ ಸಲ ಇಲ್ಲ, ಡೌನ್ ಆಗುತ್ತೆ ಅಪ್ ಆಗುತ್ತೆ. ಇವನಿಂದನೇ ಬಿಗ್ ಬಾಸ್ ಅನ್ನೋದು ತಪ್ಪು, ಅವೆಲ್ಲ ಸುಳ್ಳು, ಯಾವುದೇ ರೀತಿ ಏನಿಲ್ಲ, ನಡ್ಕೊಂಡು ಹೋಗ್ತಾ ಇರುತ್ತೆ. ಇವಾಗ 11 ಆದ್ಮೇಲೆ 12 ಆಗುತ್ತೆ, ವರ್ಷಕ್ಕೆ 3 ತಿಂಗಳು ಬರುತ್ತೆ ಹೋಗುತ್ತೆ. ಅದ್ ಬಿಟ್ಬಿಟ್ಟು ಇವ್ನು ಜಗದೀಶಿನ ಮೇಲೆ TRP ಕಮ್ಮಿ ಅವೆಲ್ಲ ಸುಳ್ಳು. TRP ಬೆಳೆಸ್ಕೊಂಡು TRPಗೋಸ್ಕರ ಇನ್ನೊಬ್ರ ಹೆಸರು ಇಟ್ಕೊಂಡು ಒಳಗಡೆ ಹೋಗಿ ಅಲ್ಲಿ ಒಳಗಡೆ ಇರೋರ್ ಜೊತೆಗೆ ಇದ್ಕೊಂಡು ಅಲ್ಲಿ ಬೆಳೆ ಬೇಸ್ಕೊಂಡು ಆಚೆ ಬಂದು ನಾನೇ ಬಾಸ್ ಅನ್ನೋರು ಜಾಸ್ತಿ ದಿನ ಇನ್ನೊಬ್ಬರು ತುಳಿದ್ಬಿಟ್ಟು ಇನ್ನೊಬ್ರ ಹೆಸರು ಮೇಲೆ ಬೆಳೆ ಬೇಸ್ಕೊಂಡ್ರು ಜಾಸ್ತಿ ದಿನ ಫೀಲ್ಡ್ ಅಲ್ಲಿ ಇರೋ ಕಾಲ ಆಲ್ರೆಡಿ ಮೂಳೆ ಗುಂಪು ಆಗವ್ರೆ.
ಇನ್ನೊಂದು ಸರ್, ಇವಾಗ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಅವ್ರು ಆಡ್ಬೇಕಾದ್ರೆ ಹಂಸ ಅವ್ರನ್ನ ಬಳಸ್ಕೊಂಡ್ರು, ಆಮೇಲೆ ಅವ್ರ ಹತ್ರ ಜಗಳ ಮಾಡಿದ್ರು, ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರು. ಆಮೇಲೆ ಇವಾಗ ಆಚೆ ಬಂದ್ಮೇಲೆ ಮತ್ತೆ ಅವ್ರ ಹತ್ರನೇ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇದಾರೆ.
ಇದು ನಿಮ್ಗೆ ನೋಡಿ ಹೇಳ್ತೀನಿ ನೋಡಿ, ಮೊನ್ನೆ ಸುದೀಪ್ ಅಣ್ಣನೇ ಹೇಳೋದು, ಇಂಥ ಅಷ್ಟು ಇದು ಏನಪ್ಪಾ 11 ನಾನು ನೋಡಿಲ್ಲ ಅಂತ ಹೇಳೋದು. ಯಾಕಂದ್ರೆ 10ನು ಸ್ವಾಭಾವಿಕ ಚೆನ್ನಾಗಿತ್ತು. ಈ ರೀತಿ ಮಾತಿನ ಭಾಷೆ ಭರಾಟೆ ಒಂದು ಅತಿ ಮಿತಿನಲ್ಲಿತ್ತು, ನಡ್ಕೊಂಡ್ ಬಂತು. ಜಗದೀಶ್ ಏನಂದ್ರೆ ಜಗದೀಶ್ಗೂ ಬಿಗ್ ಬಾಸ್ಗೆ ಆಪೋಸಿಟ್ ಇದ್ದಂಗೆ. ಅಲ್ಲಿ ನಾನು ತನ್ನನ ಆಚೆ ಎಕ್ಸ್ಪೋಸ್ ಮಾಡ್ಬೇಕು, ಅದ್ ಬಿಟ್ಬಿಟ್ಟು ಈ ಅಪ್ಪನ ಆಚೆ ಬಿಡೀ ಬೇರೆಯವ್ರದ್ದು ಎಕ್ಸ್ಪೋಸ್ ಮಾಡ್ಕೊಂಡು ಅವ್ರದ್ದು ಬಿಡ್ತೀನಿ ಇವ್ರದ್ದು ಬಿಡ್ತೀನಿ ಅನ್ಕೊಂಡು ಗಾಳಿನಲ್ಲಿ ಗುಂಡಾಡ್ಕೊಂಡಿದ್ದವನು ಸಡನ್ ಆಗಿ ಒಳಗಡೆ ಹೋಗಿ ಏನ್ ಮಾಡ್ದ, ರೀಲ್ ಬಿಡಕ್ ಆಗಿಲ್ಲ. ಹಂಗೆ ದಶಾನನ ಹೇಳಿದ್ದು ಇಂಥ ವರ್ಷ ಕ್ಯಾಂಡಿಡೇಟ್ ನೋಡಿಲ್ಲ ಅನ್ಬಿಟ್ಟು, ಅಂತ ವರ್ಷ ಕ್ಯಾಂಡಿಡೇಟ್ ಜಗದೀಶ್ ಒಳಗಡೆ ಹೋದ್ಮೇಲೆ ಯಾವನ ಮಾಡಿ ಕಿರಿಕಿಗಳು ಮಾಡ್ಬೇಕು, ಲೈಮ್ ಲೈಟಿಗೆ ಬರ್ಬೇಕು ಅನ್ಬಿಟ್ಟು ಏನೋ ಹಂಸ ಅವ್ರ ಒಂದ್ ಹೆಣ್ಣಿಗೆ ಗೌರವ ಕೊಡೋದ್ ಕಲಿಬೇಕ್ರಿ ರೀ. ಇವತ್ತು ಆಡೋ ಮಗು ಕೂಡ ಕೆಟ್ಟ ಪದಗಳು ಉಪಯೋಗಿಸುತ್ತೆ, ಅದ್ ದೊಡ್ಡ ವಿಷಯ ಅಲ್ಲ. ನಾವು ಒಳ್ಳೆತನ ಬೆಳ್ಸ್ಕೊಬೇಕು. ಜಗದೀಶ್ ಅವರು ಒಳಗಡೆನೂ ಒಂಥರ ರೂಢಾಗಿ ನಡ್ಕೊಳೋದು, ನಾನ್ ಲಾಯರ್ ಅಂತಾರೆ, ಲಾಯರ್ ನಾಲ್ಕು ಜನಕ್ಕೆ ಬುದ್ಧಿ ಹೇಳೋ ಅಂತವ್ರಾಗಿರ್ಬೇಕು. ನೀನ್ ಲಾಯರ್ ಅಲ್ಲ, ಅದ್ ನಮ್ಗೆ ಗೊತ್ತು. ಆದ್ರೂ ಸಹ ಒಂದ್ ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಗೌರವ ತಗೊಬೇಕು. ಹೆಣ್ಮಕ್ಳು ಅನ್ನೋದಿಲ್ಲ, ಗಂಡು ಮಕ್ಳು ಅನ್ನೋದಿಲ್ಲ, ಹಿರಿಯರು ಅನ್ನೋದಿಲ್ಲ, ಯಾವುದೇ ರೀತಿ ಮಾನವೀಯತೆ ಇಲ್ಲ, ಗೌರವ ಇಲ್ಲ. ಈ ರೀತಿ ಮಾಡ್ಕೊಂಡು ಗಲಿಬಿಲಿ ಮಾಡ್ದ. ಇದನ್ನ ಸಹಿಸ್ಕೊಂಡಿಲ್ಲ ಕೆಲವ್ರು ಗಂಡು ಮಕ್ಳು. ಹೊಡೆದು ಏಟ್ ತಿಂದು ಆಚೆಗ್ ಬಂದ. ಆಚೆಗ್ ಬರಕನ ಇನ್ನೊಂದು ಹೇಳ್ದ, ಏನು ಸುದೀಪ್ ಅವರು ಗೂಟ ಹಾಕಕ್ ಮುಂಚೆ ಏ ಬಿಗ್ ಬಾಸ್ನೇ ಇದು ಮುಚ್ಚಿಬಿಡ್ತೀನಿ ಅಂದ್ಬಿಟ್ಟು, ಏನದು ಇವ್ರಪ್ಪಂದ ಬಿಗ್ ಬಾಸ್ ಹೇಳ್ರಿ? ಏ ಜನ್ರೇ, ನೋಡ್ತಾ ಇದೀವಲ್ಲ ನೀವು, ಇವ್ರಪ್ಪಂದ ಬಿಗ್ ಬಾಸ್? ಯಾರ್ದು ಬಿಗ್ ಬಾಸ್? ಸುದೀಪ್ ನಿನ್ಗೆ ಏನ್ ಗೌರವ ಐತೆ? ಬಿಗ್ ಬಾಸ್ ಅಂದ್ರೆ ನಿಂಗೆ ಇಷ್ಟೇ ಇರೋ ಇಲ್ಲ ಹೋಗು, ನಿನ್ಗೆ ಏನಕ್ಕೆ ಇಟ್ಕೊಂಡಿಲ್ಲ ತಾನೆ, ನೀನ್ ಮುಚ್ಚಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಪುಕಾರ್ ಮಾಡ್ದೆ ಒಳಗಡೆ, ಇಡೀ ಕರ್ನಾಟಕ ನೋಡ್ತು ನಿನ್ನ. ಸುದೀಪನ ಆಚಿಕ್ಕಾಗ್ದ. ಸುದೀಪನ ಏನ್ ಹೇಳ್ರು, ಹೆಣ್ಮಕ್ಳು ಗೌರವ ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ನಿನ್ಗೆ ಅರ್ಹತೆ ಇಲ್ಲ ಇರಕ್ಕೆ ಅಂತ ಹೇಳ್ಬಿಟ್ಟು ಉಗ್ದು ಆಚೆಗೆ ಕಟ್ಸಿದ್ರು. ಜೊತೆಗೆ ಒಂದ್ ಹೆಣ್ಮಗುಗೆ ಹಿಂಗೆಲ್ಲ ತೊಂದರೆ ಕೊಡ್ತಾನೆ ಅಂದ್ಬಿಟ್ಟು ಯಾರೋ ಅವನು ಯಾರೋ ಒಬ್ಬ ನಿದ್ನಲ್ಲ, ಯಾರೋ ರಂಜಿತ್, ಎದೆ ಎದೆ ತಳ್ದ. ಅಲ್ಲಿ ನೀನ್ ಲಡಾಯ್ಸಕ್ಕಾಗಿಲ್ಲ, ಆ ಒಂದೇ ಆಚೆಗೆ ಕಳ್ಸ್ಬಿಟ್ರು. ಇಷ್ಟು ದಿನ ಬಂದ್ ಇಷ್ಟು ದಿನ ಆಯ್ತು ಬಿಗ್ ಬಾಸ್ ನಡೀತಾನೆ ಐತೆ, ಇವಾಗ ನಿನ್ಗೆ ಒಳಗಡೆ ಹೋಗಕ್ ಆಸೆ, ಕರೀಲಿ ಒಳಗಡೆ ಹೋಗೋಣ ಅನ್ಬಿಟ್ಟು. ನೀನು ಕರ್ನಾಟಕದ ಕ್ರಶ್ ಅಲ್ಲ, ಕರ್ನಾಟಕದ ಬ್ರಷು ಜಗದೀಶ, ಬ್ರಷ್ ನೀನು. ನಿನಗೆ ಆಚೆ ನೀನ್ ಭ್ರಷ್ಟಾಚಾರಗಳು ಅದು ಇದು ಎತ್ತಿಡಿತಾ ಇದ್ಯಾ, ನಿನ್ನಿಂದ ಯಾರು ಬರ್ತಾರೆ, ನಾನ್ ಬರ್ತೀನಿ, ಹೋರಾಟ ಮಾಡೋಣ, ಜೈಲ್ಗೆ ಹೋಗೋಣ, ಕೇಸ್ ಹಾಕ್ಸ್ಕೊಳೋಣ, ನಾನ್ ಬರ್ತೀನಿ, ನನ್ನ ಸಂಘಟನೆ ಜೊತೆ ಕರ್ಕೊಂಬಂದು ನಿನ್ ಜೊತೆಗೆ ನಿಲ್ತೀವಿ. ಗಾಳಿನಲ್ಲಿ ಗುಂಡೊಡಿಯೋದು ಬೇಡ. ನನಗೆ ನಿನ್ನ ಮೇಲೆ ಬೇಜಾರಾಗಿದ್ದಿಷ್ಟೇ, ನಮ್ಮ ಡಿ ಬಾಸ್ ಎಸೆತ್ಕೊಂಡು ಒಳಗೋಗಿ ಲೈಮ್ ಲೈಟಿಗೆ ಬಂದು ಆಚೆ ಬಂದ್ಮೇಲೆ ಕರ್ನಾಟಕಕ್ಕೆ ನಾನೇ ಬಾಸ ಅಂದೆ. ಇಲ್ಲೇ ನಿನಗೆ ಅದೇ ಒಂದ್ ಮನುಷ್ಯ ಅರ್ಧ ರಾತ್ರಿನಲ್ಲಿ ಕೊಡೆ ಹಿಡಿತಾರೆ ನೋಡು, ಆ ಜಾಗಕ್ಕೆ ನೀನ್ ಸೇರ್ತೀಯ. ಇವೆಲ್ಲ ಬಿಟ್ಬಿಡು. ಕರ್ನಾಟಕ ಕೃಷಿ ಇಲ್ಲ ನೀನು, ಕೃಷಿ ಇಲ್ಲ. ಏನೋ ಸುದೀಪನ ಅಲ್ಲಿ ಹೇಳು, ಅಲ್ಲಿ ಬಂದಿದ ತಕ್ಷಣ ನೀನು ಅದೇನೋ ಗಾಳಿ ನಂಗೆ ತೇಳ್ತೀಯ, ಎಲ್ಲ ನಗು ಬರ್ತದೆ ನಮ್ಗೂನು. ಇವೆಲ್ಲ ಬಿಟ್ಬಿಡು. ಒಳಗಡೆ ನಿನ್ಗೆ ಪ್ರಸಾದ ಕೊಟ್ಟು ಕಳಿಸ್ತಾ ಅವ್ನು ರಂಜಿತ್. ಆಚೆ ಬಂದ್ಮೇಲೆ ಹಂಗೆ ಹಂಗೆ ಅಂದೆ, ತಪ್ಪನ್ನ ಹಂಗೆ ಕಿಸ್ಕೊಟ್ಬಿಟ್ಟೆ. ಇವೆಲ್ಲ ಲಕ್ಷಣ ಅಲ್ಲ. ಒಂದು ನಾಳಿಗೆ ಒಂದು ಮಾತ್ ಮೇಲೆ ನಿಂತ್ಕೊಬೇಕ ಹೊರ್ತುನು ಇವಾಗ ಒಂದ್ ಮಾತು, ನಾಳೆ ಒಂದ್ ಮಾತು, ನಾಳಿದ್ದೊಂದ್ ಮಾತಂದ್ ಮಾತಾಡ್ಬಾರ್ದು ಜಗದೀಶ್. ನೀನ್ ಬಂದ್ಮೇಲೆ ಇದೇ ಮಾಡ್ಕೊಂಡ್ ಬಂದಿದ್ಯಾ. ಹೆಣ್ಮಕ್ಳು ಗೌರವ ಕೊಡು. ನಿಮ್ಮ ಮನೆಗೆ ಹೆಂಗ್ ಹೆಣ್ಮಕ್ಳು ಇರ್ತಾರೋ ನಮ್ಮ ಮನೆಗೆ ಹೆಣ್ಮಕ್ಳು ಇರ್ತಾರೆ. ನೇರ ನೇರ ಮಾತಾಡ್ಬೇಕೆ ಹೊರ್ತುನು ನಾನು ಇದೀನಿ, ನನ್ನ ಬಾಯಿ ಇದೆ ಅನ್ಬಿಟ್ಟು ಚಿಕ್ಕ ಮಕ್ಳು ಕೂಡ ನಿನಗಿಂತ ಜೋರಾಗಿ ಈ ತರ ಮಾತಾಡ್ತಾರೆ. ನಾವು ಕೂಡ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಗೌರ್ಮೆಂಟ್ ಕಾಲೇಜಾಗ ಓದ್ದವ್ರೆ ನಾವು. ನಿಮ್ಗಿಂತ ಚೆನ್ನಾಗಿ ನಾವು ಸಂಸ್ಕೃತವಾಗಿ ಇದು ಅರ್ಥಪೂರ್ಣವಾಗಿ ನಾವು ಮಾತಾಡ್ತೀವಿ. ಆದ್ರೆ ನಾವು ಒಂದ್ ಇವಾಗ ಮಾತಾಡ್ತಾ ಇರ್ಬೇಕಂದ್ರೆ ಎಲ್ಲ ಕ್ಯಾಮ್ರಾದಲ್ಲಿ ವಿಡಿಯೋ ಇಟ್ಕೊಂಡಾಗ ಅವ್ರು ಹಾಕ್ದಾಗ ಪರವಾಗಿಲ್ಲಪ್ಪ, ಆ ಒಂದು ಅಚ್ಚುಕಟ್ಟವಾಗಿ ಮಾತಾಡ್ತಾನೆ, ಅನ್ಯೋನ್ಯವಾಗಿ ಮಾತಾಡ್ತಾನೆ, ಒಂದು ಗೌರವ ಕೊಟ್ಟು ಮಾತಾಡ್ತಾನೆ ಬೇಕು ಬರ್ತನೋ. ಬಾಯಿ ಇದೆ ಅಂತ ಒಂದು ಕಠೋರವಾಗಿ ಕೆಟ್ಟ ಪದಗಳನ್ನ ಬಳಸ್ಕೊಂಡ ತಕ್ಷಣ ನೀನೇನ್ ಹೀರೋ ಆಗಲ್ಲ. ಅದ್ ನಾವು ಕೇಳಿಸ್ಕೊಂಡು ಯಾರು ಸುಮ್ನೆ ಇರಲ್ಲ. ನೀನ್ ಒಂದಂದ್ರೆ ಏ ಅಂದ್ರೆ ನಾವು ಏ ಅಂತೀವಿ, ಆಯ್ತಾ? ಫಸ್ಟ್ ಗೌರವ ಕೊಟ್ಟು ಗೌರವ ತಗೋ. ಹೆಣ್ಣು ಮಕ್ಳು ಫಸ್ಟ್ ಹೆಣ್ಣು ನಿಂದಕ ನೀನು ಫಸ್ಟ್ ಹೆಣ್ಮಕ್ಳು ಗೌರವ ಕೊಡು. ನೀನೇ ಗೌರವ ಕೊಡಲ್ಲ, ಇನ್ನೊಬ್ರಿಗೆ ಹೇಳ್ತೀಯ. ನಿನ್ ಬಗ್ಗೆ ಯಾರೂ ಮಾತಾಡಬಾರ್ದು. ನೀನ್ ಇಡೀ ಕರ್ನಾಟಕದಲ್ಲಿ ಎಲ್ಲಾರನ್ನೂ ಬೈತೀಯ. ಎಲ್ಲ ಇಲ್ಲೇ ಹೇಳ್ತೀನಿ, ಲೀಸ್ಟ್ ಐತೆ ನಿಂದು.
ಪೊಲೀಸವ್ರ ಬಗ್ಗೆ ಬೈತೀಯ, ಸರಿ ಇಲ್ಲ ಅಂತೀಯ. IAS IPSಗಳು ಅವರೂ ಸರಿ ಇಲ್ಲ ಅಂತೀಯ, ರಾಜಕಾರಣಿಗಳು ಸರಿ ಇಲ್ಲ ಅಂತೀಯ, ಹೀರೋಗಳು ಹೀರೋಯಿನ್ಗಳು ಸರಿ ಇಲ್ಲ ಅಂತೀಯ, BBMP ಅವ್ರು ಸರಿ ಇಲ್ಲ ಅಂತೀಯ, BBMP commissioner ಸರಿ ಇಲ್ಲ ಅಂತೀಯ, ಆಮೇಲೆ ಫ್ಯಾನ್ಸ್ಗಳು ಸರಿ ಇಲ್ಲ ಅಂತೀಯ. ಯಾರು ನಿನಗೆ ಸರಿ? ಕರ್ನಾಟಕದಲ್ಲಿ ನಿನಗೆ ಯಾರು ಸರಿ ಕೇಳ್ತಾರೆ ಜಗದೀಶ್, ನಿನಗೆ ಯಾರಪ್ಪ ಸರಿ? ನಾನ್ ಸರಿ ಇಲ್ಲ, ಯಾರೋ ಸರಿ ಇಲ್ಲ, ನಿನಗೆ ಇನ್ಯಾರು ಸರಿ? ನಿನಗೆ ನೀನೇನ ಇರೋದು?